ದೆಹಲಿಯ ಹೊಸ ಮದ್ಯ ನೀತಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಅನ್ನುವಂತಹ ಆರೋಪದಲ್ಲಿ ಬಂಧನಕ್ಕೊಳಗಾಗಿರುವಂತಹ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ರವರಿಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಜಾಮೀನು ನಿರೀಕ್ಷೆಯಲ್ಲಿದ್ದಂತಹ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ನಿಷೇಧಿತ ಭಯೋತ್ಪಾದಕ ಸಂಘಟನೆ ಸಿಖ್ಸ್ ಫಾರ್ ಜಸ್ಟಿಸ್ ನಿಂದ ಆಮ್ ಆದ್ಮಿ ಪಕ್ಷ ರಾಜಕೀಯ ಫಂಡ್ ಪಡೆದಿದೆ ಎಂದು ಆರೋಪಿಸಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧ Delhi Lieutenant Governor V K Saxena ಅವರು NIA ಅಥವಾ ರಾಷ್ಟ್ರೀಯ ತನಿಖಾ ಸಂಸ್ಥೆ ತನಿಖೆಗೆ ಶಿಫಾರಸನ್ನ ಮಾಡಿದ್ದಾರೆ. ದೇವೇಂದ್ರ ಪಾಲ್ ಬುಲ್ಲರ್ ಬಿಡುಗಡೆಗೆ ಅನುಕೂಲವಾಗುವಂತೆ ಮತ್ತು ಖಲಿಸ್ತಾನಿ ಪರ ಭಾಷಣಗಳನ್ನ ಮಾಡಿದ್ದಕ್ಕೆ ಅಥವಾ ಭಾವನೆಗಳನ್ನ ಉತ್ತೇಜಿಸಲು ಭಯೋತ್ಪಾದಕ ಸಂಘಟನೆಯಿಂದ ಈ ಹಣವನ್ನ ಒದಗಿಸಲಾಗಿದೆ ಎಂದು ವರದಿಗಳು ಹೇಳಿದೆ. ಇದರ ನಡುವೆ ತನ್ನ ಬಂಧನವನ್ನ ಪ್ರಶ್ನಿಸಿ ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆಯನ್ನ ಮತ್ತಷ್ಟು ವಿಸ್ತರಿಸಿದ್ದಾರೆ. ಇನ್ನು ನಡೀತಾ ಇರುವಂತಹ ಲೋಕಸಭೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಮೇ ಏಳರಂದು ಸಿಎಂ ಅರವಿಂದ್ ಕೇಜ್ರಿವಾಲ್ ಮಧ್ಯಂತರ ಜಾಮೀನು ನೀಡುವ ಬಗ್ಗೆ ಯೋಚಿಸಬಹುದು ಅಂತ ಸುಪ್ರೀಂ ಕೋರ್ಟ್ ಮೇ ನಾಲ್ಕರಂದು ಹೇಳಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿ ಬಂದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಾಖಿಯನ್ನ ಕಟ್ಟಿ ಮಹಿಳೆಯೊಬ್ಬರು ಹಾರೈಸಿದ್ದಾರೆ. ಇಂತಹ ಅಪರೂಪದ ದೃಶ್ಯಗಳು ahmedabad ನಲ್ಲಿ ಕಂಡು ಬಂದವು. ಆ ಹಾರೈಸಿದಂತಹ ಮಹಿಳೆ ahmedabad ನಲ್ಲಿ ಮತಗಟ್ಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಾಖಿಯನ್ನ ಕಟ್ಟಿದ್ರು. ಇಂದು ಮತ ಚಲಾಯಿಸಿದಂತಹ ಪ್ರಧಾನಿ ಮೋದಿ ಅವರಿಗೆ ಆ ಈ ರೀತಿ ರಾಖಿಯನ್ನ ಕಟ್ಟಿದ್ದಾರೆ. ಇದಾದ ಬಳಿಕ ಮಹಿಳೆಯೊಬ್ಬರು ಅವರಿಗೆ ಪ್ರಧಾನಿ ಕೈ ಮುಗಿದು ಅವರ ಆಶೀರ್ವಾದವನ್ನ ಪಡೆದುಕೊಂಡ್ರು. ಪ್ರಧಾನಿ ಮೋದಿ ಅವರು ತಮ್ಮ ಹಕ್ಕನ್ನ ಚಲಾಯಿಸಿದ ನಂತರ ರಸ್ತೆಯ ಎರಡೂ ಬದಿಯಿಂದ ಕೈ ಬೀಸುತ್ತಿರುವಂತಹ ಜನರ ಕಡೆಗೆ ನಡೆದುಕೊಂಡು ಹೋಗ್ತಾ ಇರುವಾಗ ಈ ದೃಶ್ಯಗಳು ಕಂಡು ಬಂದ್ವು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈ ಕ್ಷೇತ್ರದ ಅಭ್ಯರ್ಥಿ. ಇಂದು ಬೆಳಗ್ಗೆ ಮತದಾನ ಮಾಡಲು ಪ್ರಧಾನಿ ಮೋದಿ ಅವರು ಸೋಮವಾರ ತಡರಾತ್ರಿ ಗುಜರಾತ್ ತಲುಪಿದ್ದಾರೆ. ಮತಗಟ್ಟೆಯಲ್ಲಿ ಶಾ ಅವರ ಜೊತೆಗಿದ್ರು. ಅವರು ತಮ್ಮ ಸಾಂಪ್ರದಾಯಿಕ ಕುರ್ತಾ ಪೈಜಾಮಾ ಮತ್ತು ಕೇಸರಿ ಬಣ್ಣದ ಜಾಕೆಟ್ ಅನ್ನ ಧರಿಸಿಕೊಂಡಿದ್ರು. ಬೆರಳಿನಲ್ಲಿರುವಂತಹ ಶಾಹಿ ಗುರುತು ತೋರಿಸುತ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮತದಾನ ಮಾಡುವಂತೆ ಮನವಿ ಮಾಡಿಕೊಂಡ್ರು. ಲೋಕಸಭೆ ಚುನಾವಣೆ ನಡೀತಾ ಇರಬೇಕಾದ್ರೆ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಎ ಐ ಮೂಲಕ ಅಥವಾ ಎ ಐ ನಿಂದ ನಿರ್ಮಿಸಲಾದಂತಹ ವಿಡಿಯೋಗಳ ಮೂಲಕ ಸಾಕಷ್ಟು ಕಾಂಟ್ರವರ್ಸಿಗಳು ಹಬ್ಬಿರುವಂತದ್ದು. ದೀದಿ ವರ್ಸಸ್ ಮೋದಿ ಅನ್ನುವಂತಹ ಒಂದು ವಾರ್ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಮತ್ತು ಆ ಪ್ರಧಾನಿ ನರೇಂದ್ರ ಮೋದಿ ಅವರ ಮಧ್ಯೆ ಈ ಒಂದು ವಾರನ ನಡೆಸ್ತಾ ಇದ್ದಾರೆ ಅವರು ಅವರ ಅಭಿಮಾನಿಗಳು. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಮೋದಿ ವರ್ಸಸ್ ದೀದಿ ಅನ್ನುವಂತಹ ಆರ್ಟಿಫಿಷಿಯಲ್ ವಿಡಿಯೋ ವಾರ್ ಆರಂಭವಾಗಿದೆ. ನೆಟ್ಟಿಗರು ಇಬ್ಬರ ವಿಡಿಯೋವನ್ನ ಹಾಕಿ ಸರ್ವಾಧಿಕಾರಿ ಯಾರು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಏನಿದು ವಿಡಿಯೋ ವಾರ್ ಅಂತ ನೋಡೋದಾದ್ರೆ, ಪಿಟ್ಟಿಂಗ್ ಫ್ಯಾಕ್ಟ್ಸ್ ಅನ್ನುವಂತಹ ಹೆಸರಿನ ಎಕ್ಸ್ ಖಾತೆ ಬಿಳಿ ಬಣ್ಣದ ಸೀರೆ ಉಟ್ಟಿಕೊಂಡು ನೃತ್ಯ ಮಾಡುತ್ತಿರುವಂತಹ ಮಹಿಳೆಯ ಎ ಐ ವಿಡಿಯೋವನ್ನ ಅಪ್ಲೋಡ್ ಮಾಡಿ, ಇದು ಶುದ್ಧ ಚಿನ್ನ, ಇದನ್ನ ಮಾಡಿದವರು ಆಸ್ಕರ್ ಪ್ರಶಸ್ತಿಗೆ ಅರ್ಹರು ಅಂತ ಬರೆದುಕೊಂಡು ಪೋಸ್ಟ್ ಅನ್ನ ಮಾಡಿತ್ತು. ಈ ವಿಡಿಯೋಗೆ ಪ್ರತಿಕ್ರಿಯಿಸಿದಂತಹ ಕೋಲ್ಕತ್ತಾ ಸೈಬರ್ ಕ್ರೈಮ್ ಪೊಲೀಸರು ಕೂಡಲೇ ಹೆಸರು ಮತ್ತು ನಿವಾಸ ಸೇರಿದಂತೆ ನಿಮ್ಮ ಗುರುತನ್ನ ತಕ್ಷಣವೇ ಬಹಿರಂಗಪಡಿಸೋದಿಕ್ಕೆ ನಿಮಗೆ ನಿರ್ದೇಶಿಸಲಾಗಿದೆ. ಕೇಳಿದ ಮಾಹಿತಿಯು ಬಹಿರಂಗಗೊಳಿಸದಿದ್ದರೆ ನಿಮ್ಮ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿತ್ತು. ಪಕ್ಕದ ಮಾಲ್ಡೀವ್ಸ್ ಮತ್ತು ಭಾರತದ ಮಧ್ಯೆ ಇರುವಂತಹ ಸಂಬಂಧಗಳು ಹಳಸಿ ಹೋದ ನಂತರ ಮಾಲ್ಡೀವ್ಸ್ನ ಪ್ರವಾಸೋದ್ಯಮದ ಮೇಲೆ ಸಾಕಷ್ಟು ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳಬಹುದು. ಈ ಪ್ರವಾಸೋದ್ಯಮದ ಬಿಸ್ನೆಸ್ ಸಂಪೂರ್ಣವಾಗಿ ತಲೆಕೆಳಗಾದ ನಂತರ ಇದೀಗ ಮಾಲ್ಡೀವ್ಸ್ಗೆ ಬುದ್ಧಿ ಬಂದ ಹಾಗೆ ಕಾಣ್ತಾ ಇದೆ. ಹೀಗಾಗಿ ಭಾರತೀಯರೇ ನಮ್ಮನ್ನ ಕ್ಷಮಿಸಿ ಅಂತ ಮಾಲ್ಡೀವ್ಸ್ನ ಸಚಿವರೊಬ್ಬರು ಕ್ಷಮೆಯನ್ನ ಯಾಚಿಸಿದ್ದಾರೆ. ಅಲ್ಲದೆ ತಮ್ಮ ದೇಶಕ್ಕೆ ಬರುವಂತೆ ಆಹ್ವಾನವನ್ನ ಸಹ ಕೊಟ್ಟಿದ್ದಾರೆ. ನಮ್ಮ ದೇಶಕ್ಕೆ ಬನ್ನಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಮಾಲ್ಡೀವ್ಸ್ನ ಸಚಿವ. ಭಾರತವನ್ನ ಎದುರು ಹಾಕೊಂಡಿದ್ದಂತಹ ಮಾಲ್ಡೀವ್ಸ್ ಸರ್ಕಾರದ ವಿರುದ್ಧ ನಿರ್ಧಾರದಿಂದ ಪ್ರವಾಸೋದ್ಯಮಕ್ಕೆ ಭಾರಿ ಹೊಡೆತ ಬಿದ್ದಿದ ಬೆನ್ನಲ್ಲೇ ಅಲ್ಲಿನ ಉನ್ನತ ಮಟ್ಟದ ಸಚಿವರೊಬ್ಬರು ಭಾರತದ ಬಳಿ ವಿಶೇಷ ಮನವಿಯನ್ನ ಮಾಡಿದ್ದಾರೆ. ಮಾಲ್ಡೀವ್ಸ್ನ ಪ್ರವಾಸೋದ್ಯಮ ಸಚಿವ ಇಬ್ರಾಹಿಂ ಫೈಸಲ್ ಭಾರತೀಯ ಪ್ರವಾಸಿಗರು ಮಾಲ್ಡೀವ್ಸ್ನ ಪ್ರವಾಸೋದ್ಯಮ ಅವಲಂಬಿತ ಆರ್ಥಿಕತೆಯನ್ನ ಬೆಂಬಲಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಮಾಲ್ಡೀವ್ಸ್ನ ಭೇಟಿ ನೀಡುವ ಭಾರತೀಯ ಪ್ರವಾಸಿಗರ ಸಂಖ್ಯೆ ಕ್ಷೀಣಿಸ್ತಾ ಇರೋದ್ರಿಂದ ದೇಶದ ಆರ್ಥಿಕತೆಗೆ ಕೊಡುಗೆ ನೀಡುವಂತೆ ದ್ವೀಪ ರಾಷ್ಟ್ರದ ಪ್ರವಾಸೋದ್ಯಮ ಸಚಿವರು ಸೋಮವಾರ ಭಾರತೀಯರನ್ನ ಒತ್ತಾಯಿಸಿದ್ದಾರೆ. ಮಾಲ್ಡೀವ್ಸ್ನ ಮೊಹಮ್ಮದ್ ಮೊಯ್ಜು ಸರ್ಕಾರ ಭಾರತದ ಜೊತೆಗೆ ಸಂಬಂಧ ಹದಗೆಡಿಸಿಕೊಂಡು ಪರಿತಪಿಸ್ತಾ ಇರುವ ಬೆನ್ನಲ್ಲೇ ಮಾಲ್ಡೀವ್ಸ್ನ ಪ್ರವಾಸೋದ್ಯಮ ಸಚಿವರ ಈ ಹೇಳಿಕೆ ಹೊರಬಿದ್ದಿದೆ. ಭಾರತೀಯರ ಆಗಮನಕ್ಕೆ ಆತ್ಮೀಯ ಸ್ವಾಗತ. ನಮಗೆ ಪ್ರಾಚೀನ ಇತಿಹಾಸವಿದೆ. ಹೊಸದಾಗಿ ಚುನಾಯಿತರಾದ ನಮ್ಮ ಸರ್ಕಾರ ಕೂಡ ಭಾರತದೊಂದಿಗೆ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಬಯಸುತ್ತದೆ ಅಂತ ಹೇಳಿದ್ದಾರೆ. ನಾವು ಯಾವಾಗಲೂ ಕೂಡ ಶಾಂತಿ ಮತ್ತು ಸೌಹಾರ್ದ ವಾತಾವರಣವನ್ನ ಬಯಸ್ತೀವಿ, ಉತ್ತೇಜಿಸ್ತೀವಿ. ನಮ್ಮ ಜನರು ಮತ್ತು ಸರ್ಕಾರವು ಭಾರತೀಯರ ಆಗಮನಕ್ಕೆ ಆತ್ಮೀಯ ಸ್ವಾಗತವನ್ನ ನೀಡ್ತೇವೆ. ಪ್ರವಾಸೋದ್ಯಮ ಸಚಿವರಾಗಿ ದಯವಿಟ್ಟು ಮಾಲ್ಡೀವ್ಸ್ಗೆ ಪ್ರವಾಸೋದ್ಯಮದ ಭಾಗವಾಗಲು ನಾವು ಭಾರತೀಯರಿಗೆ ಹೇಳಲು ಬಯಸ್ತೇವೆ ಅಂತ ಅವರು ಹೇಳಿದ್ದಾರೆ. ನಮ್ಮ ಆರ್ಥಿಕತೆಯು ಪ್ರವಾಸೋದ್ಯಮವನ್ನ ಅವಲಂಬಿಸಿದೆ ಅಂತ ಮಾಲ್ಡೀವ್ಸ್ನ ವಿಎನ್ ಪ್ರವಾಸೋದ್ಯಮ ಸಚಿವ ಇಬ್ರಾಹಿಂ ಫೈಸಲ್ ರವರು ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.